ಇದರಲ್ಲಿ ಏನೋ ಸ್ಪೆಷಲ್ ಉಂಟು. ನಾನು ನೈಟ್ ಡಿನ್ನರೆಲ್ಲ ಆದ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಮಕ್ಕಳು ಮಲಗಿದ್ರು. ಮಕ್ಕಳು ಮಲಗಿ ಆಗುವಾಗ ಬೋರ್ ಆಯಿತು ನನಗೆ. ನನ್ನ ಯಜಮಾನರು ಅಗೇಲುಂಟು ಒಂದು ಕಡೆಯಲ್ಲಿ, ಅವರ ಫ್ರೆಂಡಿನ ಮನೆಯಲ್ಲಿ ಅಗೇಲು, ಹಾಗೆ ಅಲ್ಲಿಗೆ ಹೋಗಿದ್ದಾರೆ, ಬರ್ಬೋದು ಇವಾಗ. ನನಗೆ ಮತ್ತೆ ನೈಟ್ ಉಂಟಲ್ಲ, ಬೇಗ ನಿದ್ದೆ ಬರುವುದಿಲ್ಲ. ನಾನು ನೈಟ್ ಮಲಗುವಾಗ ಲೇಟ್ ಆಗ್ತದೆ. ನಾನು ಮಲಗಿದರೆ ಕೂಡ ನನ್ನ ಕಣ್ಣು ಓಪನ್ ಇರ್ತದೆ, ಅಷ್ಟು ಬೇಗ ನಿದ್ದೆ ಬರುವುದಿಲ್ಲ ನನಗೆ. ನನಗೆ ಬೆಳಿಗ್ಗೆ ಬೆಳಿಗ್ಗೆ ಆಗುವ ಟೈಮಲ್ಲಿ ನಿದ್ದೆ ಬರುವುದು, ಆವಾಗ ನನಗೆ ಆಸೆ ಆಗೋದು ಸ್ವಲ್ಪ ಮಲಗುವ ಅಂತ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಇವಾಗ ಮಕ್ಕಳಿಗೆ ಸ್ಕೂಲ್ ಉಂಟಲ್ವಾ, ಹಾಗಾಗಿ ಬೇಗ ಎದ್ದೇಳಬೇಕಾಗ್ತದೆ. ಸಂಡೇ ಆದರೂ ಸ್ವಲ್ಪ ಹೊತ್ತು ಮಲಗಲಿಕ್ಕಾಗ್ತದೆ. ಹಾಗೆ ಹಾಗೆ ನಾನು ಅವರನ್ನು ಕಾಯ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಮತ್ತು ಮೊಬೈಲ್ ನೋಡಿ ನೋಡಿ ಬೋರ್ ಆಯಿತು ನನಗೆ. ನಾನೊಂದು ಟ್ರಾವೆಲ್ ವ್ಲಾಗ್ ನೋಡ್ತೇನೆ, ಅದು ಡೈಲಿ ನೋಡ್ತೇನೆ. ನನ್ನ ಮಕ್ಕಳಿಗೆ ಕೂಡ ಇವಾಗ ಅದೊಂದು ಅಭ್ಯಾಸ ಆಗಿದೆ ಟ್ರಾವೆಲ್ ವ್ಲಾಗ್ ನೋಡಿ. ಅದೊಂದು ಮಲಯಾಳ ಚಾನಲ್, ಅವಳ ಹೆಸರು ಅರುಣಿಮಾ ಅಂತ. ಚಾನಲ್ ಹೆಸರು ನನಗೆ ನೆನಪು ನೆನಪು ಬರುವುದಿಲ್ಲ. ಅವಳು ಅಡ್ವೆಂಚರ್ ಟ್ರಾವೆಲ್ ಮಾಡೋದು. ಹೇಗೆ ಅಂತ ಹೇಳಿದರೆ, ಈ ಕಾಡಲ್ಲೆಲ್ಲ ಉಂಟಲ್ಲ, ಕಾಡಲ್ಲೆಲ್ಲ ಮನೆ ಇರ್ತದಲ್ಲ, ಅಲ್ಲಿ ಹೋಗಿ ಸ್ಟೇ ಮಾಡಿ ಅಲ್ಲೇ ನಿಲ್ಲುದು ಅವಳು. ಯಾರ್ದಾದ್ರೂ ಮನೆ ಸಿಕ್ಕಿದರೆ ಅಲ್ಲಿ ಸ್ಟೇ ಮಾಡ್ತಾಳೆ. ಅಲ್ಲಿ ಆ ಫುಡ್, ಬೇರೆ ಬೇರೆ ದೇಶಕ್ಕೆ ಹೋಗ್ತಾಳೆ, ಬೇರೆ ಬೇರೆ ಊರಿಗೆ. ಅದು ನೋಡಲಿಕ್ಕೆ ಖುಷಿ ಆಗ್ತದೆ ನಮಗೆ ಕೂಡ. ನಮಗೆ ಎಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗಾಗಿ ಅವಳು ಹೋಗುವಾಗ ನಮಗೆ ಕೂಡ ಅಲ್ಲಿಗೆ ಹೋದ ಹಾಗೆ ಅನುಭವ ಆಗ್ತದೆ. ಕೆಲವೊಂದು ಪ್ಲೇಸ್ ಅಂತ ಹೇಳಿದರೆ ಅಲ್ಲಿ ನೀರು ಕೂಡ ಇರುವುದಿಲ್ಲ, ಅಲ್ಲಿ ಕೂಡ ಅಡ್ಜಸ್ಟ್ ಆಗಿ ನಿಲ್ತಾಳೆ ಅವಳು, ಮಲಯಾಳಿ ವ್ಲಾಗರ್. ಮತ್ತು ಅದು ನನ್ನ ಮಕ್ಕಳಿಗೆ ಕೂಡ ತುಂಬ ಇಷ್ಟ. ಇವರಿಗೆ ಇವಾಗ ಅವರಿಗುಂಟಲ್ಲ ಅದು ಚಾನಲ್ ಮಲಯಾಳ ನೋಡಿ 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 ಇವಾಗ ಅವರಿಗೆ ಮಲಯಾಳ ಅರ್ಥ ಆಗ್ತದೆ. ಇಲ್ಲದಿದ್ದರೆ ಇಲ್ಲಿ ನನಗೆ ಮಾತ್ರ ಮಲಯಾಳ ಗೊತ್ತಿರೋದು. ಮತ್ತು ಇವಾಗ ಮಕ್ಕಳು ಕೂಡ ಸ್ವಲ್ಪ ಸ್ವಲ್ಪ ಕಲ್ತಿದ್ದಾರೆ ಮಲಯಾಳ. ಹಾಗೆ ನನಗೆ ಮಲಯಾಳ ಮಾತಾಡಲಿಕ್ಕೆ ಬ ಬರ್ತದೆ ಕರೆಕ್ಟಾಗಿ. ಆಮೇಲೆ ಆಚೆ ಅವರು ಹೇಳಿದ್ದು ಕೂಡ ಕರೆಕ್ಟಾಗಿ ಅರ್ಥ ಆಗ್ತದೆ. ಆದರೆ ಬರೀಲಿಕ್ಕೆ ಅಕ್ಷರ ಮಾತ್ರ ನನಗೆ ಮಲಯಾಳ ಅಷ್ಟು ಗೊತ್ತಾಗೋದಿಲ್ಲ. ಮತ್ತು ನಮಗೆ ಭಾಷೆ ಎಷ್ಟು ಗೊತ್ತುಂಟು ನೋಡಿ, ವೆರೈಟಿ ವೆರೈಟಿ ಭಾಷೆಗಳು, ಬೇರೆ ಬೇರೆ ಭಾಷೆಗಳು ಎಷ್ಟು ನಾವು ಕಲಿತೇವೆ ಅಷ್ಟು ಒಳ್ಳೆಯದು. ಎಲ್ಲಿಗಾದರೂ ಹೋಗುವಾಗ ಅಗತ್ಯಕ್ಕೆ ಬರ್ತದೆ. ಹಾಗೆ ಮಕ್ಕಳಿಗೆ ಸಹ ಸ್ವಲ್ಪ ಮಲಯಾಳ ಗೊತ್ತಿರಲಿ ಅಂತ ನೋಡ್ತಾರೆ ಅವರು, ಒಳ್ಳೆಯದಾಗ್ತದೆ. ನನಗೆ ಟ್ರಾವೆಲ್ ವ್ಲಾಗ್ ತುಂಬ ಇಷ್ಟ. ಟ್ರಾವೆಲ್ ವ್ಲಾಗಲ್ಲಿ ಹೀಗೆ ಏನು ಹಳ್ಳಿ ಪ್ರದೇಶ ಅಂತ ಹೇಳಿದರೆ ಕೆಲವೊಂದು ಪ್ರದೇಶದಲ್ಲಿ ಕಲ್ಚರ್ಸ್ ಎಲ್ಲ ಬೇರೆ ಇರ್ತದೆ. ನಮ್ಮ ಊರಿನ ಕಲ್ಚರ್ ಆಗಿರೋದಿಲ್ಲ ಅಲ್ಲಿ. ಆ ಫುಡ್ ಆಗಲಿ ಬೇರೆ ಬೇರೆ ಇರ್ತದೆ. ಅದೆಲ್ಲ ನೋಡಲಿಕ್ಕೆ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಹಾಗೆ ಅದು ನೋಡ್ತೇನೆ ನಾನು, ಡೈಲಿ ನೋಡ್ತೇನೆ ನಾನು.
ನನ್ನನ್ನು ಡೈರೆಕ್ಟಾಗಿ ನೋಡಿದವರು ಕೆಲವರು ಹೇಳ್ತಾರೆ, ನೀವು ವಿಡಿಯೋದಲ್ಲಿ ದಪ್ಪ ಕಾಣಿಸ್ತೀರಿ, ಡೈರೆಕ್ಟಾಗಿ ನೋಡುವಾಗ ಸ್ಲಿಮ್ ಆಗಿ ಕಾಣಿಸ್ತೀರಿ ಅಂತ. ಗೊತ್ತಿಲ್ಲ ಯಾಕೆ ಅಂತ. ನಾನು ಕ್ಯಾಮರಾ ಹತ್ರದಲ್ಲಿ ಮಾತಾಡ್ತೇನಲ್ವ, ಹಾಗೆ ಆಗಿರ್ಬೋದೇನೋ ಗೊತ್ತಿಲ್ಲ ನನಗೆ. ನನಗೆ ಮಾತ್ರ ನಾನು ಸ್ಲಿಮ್ ಅಂತ ಅನಿಸೋದಿಲ್ಲ. ಯಾಕೆಂತ ಹೇಳಿದರೆ ನಾನು ಮದುವೆಗೆ ಮೊದಲು ತುಂಬ ಹೇಳಿದರೆ ತುಂಬ ಸ್ಲಿಮ್ ಇದ್ದೆ. ಅವಾಗಿಗೆ ಇವಾಗ ಕಂಪೇರ್ ಮಾಡಿದರೆ ನನಗೆ ತುಂಬ ವ್ಯತ್ಯಾಸ ಕಾಣಿಸ್ತದೆ. ಮತ್ತು ನನ್ನನ್ನು ಫಸ್ಟಾಗಿ ನೋಡುವವರಿಗೆ ಗೊತ್ತಿಲ್ಲಲ್ಲ ನಾನು ಮೊದಲು ಹೇಗಿದ್ದೆ ಅಂತ, ಹಾಗಾಗಿ ಸ್ಲಿಮ್ ಆಗಿ ಕಾಣಿಸ್ತಾ ಇರ್ಬೋದು. ನಾನೊಂದು ಮೀಡಿಯಮ್ ಸೈಜ್, ನಾನೇನು ತುಂಬ ದಪ್ಪ ಆಗುವ ಒಂದು ಶರೀರ ಅಲ್ಲ. ಕೆಲವರ ಶರೀರ ಹಾಗೆಯೇ ತುಂಬ ಏನು ದಪ್ಪ ಆಗುವುದಿಲ್ಲ, ಹಾಗೆ ನಂದು ಕೂಡ ಹಾಗೆಯೇ ಒಂದು ಮೀಡಿಯಮಲ್ಲಿದ್ದೆ ನಾನು ಮೊದಲಿನಿಂದ ಕೂಡ. ಹಾಗೆ ನಾನು ಖುಷಿ ಇವಾಗ ಸ್ಲಿಮ್ ಆಗಿಲ್ಲ, ಹಾಗೇ ಇದ್ದೆ ನಾನು ಕೂಡ. ಹಾಗೆ ಇವಾಗ ಮತ್ತೆ ಮೊದಲೆಲ್ಲ ಕಲಿಯುವ ಟೈಮಲ್ಲಿ ಕಲಿಯುವುದಂತಾಯ್ತು, ಅದರ ನಂತರ ಸ್ವಲ್ಪ ಸಮಯ ಕೆಲಸಕ್ಕೆ ಹೋಗ್ತಾ ಇದ್ದೆ. ಅವಾಗ ಅಲ್ಲಿಯ ಸ್ವಲ್ಪ ಟೆನ್ಷನ್ಸ್, ಆಮೇಲೆ ಕರೆಕ್ಟಾಗಿ ಫುಡ್ ತಿನ್ಲಿಕ್ಕೆ ಆಗುದಿಲ್ಲ, ಕೆಲಸಕ್ಕೆಲ್ಲ ಹೋಗುವಾಗ ಅರ್ಜೆಂಟಲ್ಲಿ ಒಂದು ಟೀ ಕುಡಿದು ಹೋಗ್ತಾ ಇದೆ. ಇವಾಗ ಎಷ್ಟು ಅರ್ಜೆಂಟ್ ಇದ್ರು ಮನೇಲಿ ಇದ್ದ ಕಾರಣ ಕರೆಕ್ಟ್ ಟೈಮಿಗೆ ಫುಡ್ ತಿನ್ನದಿದ್ರು ಆಮೇಲೆ ಆದರೂ ಮೂರು ಹೊತ್ತಿನ ಫುಡ್ ತಿಂತೇನೆ. ಹಾಗಾಗಿ ಹೀಗಿದ್ದೆ ನಾನು. ಅದು ಕೂಡ ಕೆಲವರಿಗೆ ನಾನು ಸ್ಲಿಮ್ ಆಗಿ ಕಾಣಿಸ್ತದಂತೆ, ನನಗೆ ಮಾತ್ರ ಅಷ್ಟೇನು ಅನಿಸೋದಿಲ್ಲ, ಗೊತ್ತಾಗೋದಿಲ್ಲ ನನಗೆ. ಹಾಗೆ ನಾನು ಅವರನ್ನು ಕಾಯ್ತಾ ಇದ್ದೇನೆ. ನನ್ನ ಯಜಮಾನರಿಗೆ ಒಂದು ಎರಡು ಸಲ ಫೋನ್ ಮಾಡಿದೆ, ಇವಾಗ ಬಂದೆ ಇವಾಗ ಬಂದೆ ಅಂತ ಹೇಳ್ತಾ ಇದ್ದಾರೆ, ಕಾಣುದಿಲ್ಲ ಮಾತ್ರ. ಮತ್ತು ಇಲ್ಲಿ ಹೆದರಿಕೆ ಏನಿಲ್ಲ, ಯಾಕೆಂತ ಹೇಳಿದರೆ ಅಕ್ಕಪಕ್ಕ ಎಲ್ಲ ಮನೆ ಉಂಟು, ಹತ್ರದಲ್ಲೆಲ್ಲ ಅಕ್ಕನ ಮನೆ ಉಂಟು, ಮತ್ತು ಇಲ್ಲಿ ಒಂದು ಮನೆ ಉಂಟು. ಪಾಪ ಅವರು ಒಮ್ಮೆ ನಾನು ಅಪ್ಪ ನನ್ನ ಅಪ್ಪ ಇಲ್ಲಿದ್ರಲ್ವ, ಅಪ್ಪನಿಗೆ ಜೋರು ಹುಷಾರಿಲ್ಲ ಅಂತ ನಡುರಾತ್ರಿ ಅವರಿಗೆ ಫೋನ್ ಮಾಡಿ ಕರೆದದ್ದು. ಅವಾಗಲೇ ಪಾಪ ಅವರು ರಿಪ್ಲೈ ಮಾಡಿ ಒಳ್ಳೇದಿದ್ದಾರೆ ಇಲ್ಲಿ ನೆರೆಕರೆಯವರು. ಹಾಗಾಗಿ ಯಜಮಾನರಿಗೆ ಕೂಡ ಹೆದರಿಕೆ ಇಲ್ಲ, ಯಾಕೆಂತ ಹೇಳಿದರೆ ಅವರಿಗೆ ಗೊತ್ತುಂಟು ಇಲ್ಲಿ ಸೇಫ್ ಆಗಿರ್ತೇನೆ ನಾನು ಅಂತ. ಮತ್ತು ಅಪರೂಪ ಕೆಲವೊಮ್ಮೊಮ್ಮೆ ಲೇಟ್ ಆಗೋದು, ಹಾಗೇನು ಯಾವಾಗ ಲೇಟ್ ಆಗೋದಿಲ್ಲ, ಯಾವಾಗಲೂ ಬೇಗ ಬರ್ತಾರೆ ಅವರು. ಎಲ್ಲಿಗಾದರೂ ಫಂಕ್ಷನಿಗೆಲ್ಲ ಹೋಗ್ಲಿಕ್ಕಿದ್ರೆ ಒಮ್ಮೊಮ್ಮೆ ಲೇಟ್ ಆಗ್ತದೆ ಅಷ್ಟೇ. ಮಲ್ಲಿಗೆ ಹೂ, ಮಲ್ಲಿಗೆ ಹೂ ನೆಡ್ಡೆ ಪರಿಮಳ ಉಂಡದೇ, ವಾ ಪರಿಮಳ ಉಂಟು ಹೂ. ಇದರಲ್ಲಿ ಏನೋ ಸ್ಪೆಷಲ್ ಉಂಟು. ರೊಟ್ಟಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ.
ನಾನು ನಾಳೆ ಬೆಳಿಗ್ಗೆ ತಿಂಡಿ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ.
ಬುಡದಿ ಬರೋಬರು.
ಇಂದ
ಆರ್ನ ಕಾರಣ ಮಾತ್ರ ಬೊಂಡಲ.
ಅಂಚತಿ ಇದಕ್ಕೆ ಬೆಚ್ಚ ಫ್ರಿಜ್ ನಾನು ಬೆಚ್ಚ ಉಂಟು. ಹಾಂ, ಇಂದ ನೆಟ್ ರೊಟ್ಟಿಯ ಸುಕ್ಕಲ ಉಂಡೆ.
ಅದೇ ಪಣ್ಯತೆ ಆರ ಪೊಂಜು ಪೂರ ಇತ್ತಿನ ಪೂರ ಕಟ ಲಾಸ್ಟಿಗೆ.
ಉಂದ.
ಅವ ನಿಕ್.
ಹಾಂ, ಒಂದು ಪಿಂಕ.
ಅವತ್ಯ ನಿಂಗೆ ಪ್ಯಾಂಟ್ ಹೌದು.
ಹ್ಞೂ,
ಎಲ್ಲ ಗಾಡಿ ಸ್ಟಾರ್ಟ್ ಆಪುಜಿ. ಇಚ್ಚಿ ಯಾರು ಬೆಳವಾಡಿ ಸ್ಟಾರ್ಟ್ ಆಪುಜಿ ಗಾಡಿ. ಅಂದಿ ಅದೇ ಎಲ್ಲ ಪ್ಯಾಂಟ್ ಉಂಟಲ್ಲ, ಎಲ್ಲ ಪ್ಯಾಂಟ್.
ಇದು ಅಲ್ಲಿಯ ಮನೆ ಹೆಂಗಸೆಲ್ಲ ಕಟ್ಟಿ ಕೊಟ್ಟದಂತೆ ಪಾಪ.
ತುಲೆ. Green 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 green.
ಇದೆಲ್ಲ ಫ್ರಿಜ್ಜಲ್ಲಿ ಹಾಗೆ ತೆಗ್ದಿಡುವ. ಆ ಲಕ್ಕ ಹೊಡ್ಜಿ. ಕೋಳಿ ಸುಕ್ಕ, ಕೋಳಿ ಸುಕ್ಕ ಕೂಡ ಉಂಟು. ಒಂದು ಊರ್ದ ಕೋರಿಯೇ, ನಾಟಿ ಕೋಳಿ ಸುಕ್ಕ. ಬೆಳಗಿನಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸಮಿತಿಗೆ ಜ್ವರ, ಹಾಗೆ ಸಮಿತಿಗೆ ಇವತ್ತು ಗೋಳಿ ಬಜ್ಜಿ. ಇವತ್ತು ಜ್ವರ ಇಲ್ಲ, ಕೆಮ್ಮು ಅವನಿಗೆ.
ಆಯ್ತು, ಸೆಕೆಂಡ್ ಸ್ಟ್ಯಾಂಡರ್ಡ್ ಅದು ಹೆಂಗೆ ನಾನು ಕಡಪುಡ ಅಂದಿತ್ತಾರೆ ಕಡಪುಡ್ಲೆ ತುಕ್ಕ. ಇದು ನಾಟಕ ನಾಟಕ ಒಂದು ನಾಟಕ.
ಜ್ವರ ಉಂಟು. ಜ್ವರ ಇದ್ ನಮಗೆ ಕರೆಕ್ಟ್. ಜ್ವರ ಇದ್ರೆ ಮತ್ತೆ ಅವರು ರಿಟರ್ನ್ ಬರ್ಲಿಕ್ಕೆ ಹೇಳ್ತಾರೆ.
ಇತ್ತೆ ಮಲ್ಪುಜೇರ್, ಇತ್ತೆ ಮಲ್ಪುಜೇರ್.
ಮುಗ ಮುಗ
ಇತ್ತಣ್ಣ ದೊರ ಶಾಲೆ ಕುಲ್ಲುಂಡ ಒಂಜಿ ಪಿರಾಡ್ಲ ಕುಲ್ಲಿನ ಐಬುಕ್ ಪಿರ ಬರ್ರೈಜಿ.
ಸುಮ್ಮನೆ ಸುಮ್ಮನೆ ರಜೆ ಮಾಡಲಿಕ್ಕೆ ಬಿಡುದಿಲ್ಲ, ಅವನಿಗೆ ಜ್ವರ ಉಂಟು. ನಿನ್ನೆವೇ ಕೆಮ್ಮು. ಹಾ,
ವಿಡಿಯೋ ಮಾಡ್ಬೇಕು.
ವಿಡಿಯೋ ಮಾಡುವಾಗ ಕೆಮ್ಮು ಜೋರಾಗ್ತದಂತೆ ಕೆಲವರಲ್ಲಿ
ನಿನ್ನನೆ ಮನ್ನಿ ಬೇಜಾನದ್ದು.
ಅಲ್ವಾ? ವಿಡಿಯೋದಲ್ಲಿ ಕೇಳಿಸಲಿಕ್ಕೆ ಕೆಮ್ಮು ಟೀಚರಿಗೆಲ್ಲ ಗೊತ್ತಾಗ್ಬೇಕಲ್ವಾ? ಇವತ್ತು ನಮಗೆ ತಿಂಡಿ ರೊಟ್ಟಿ ಉಂಟು, ರೊಟ್ಟಿ ನಿನ್ನೆ ಅವರು ಕೊಟ್ಟ ರೊಟ್ಟಿ ಉಂಟು. ಮತ್ತೆ ಹಾಗೆ ಸುಮ್ಮನೆ ಬೇರೆ ಯಾಕೆ ಮಾಡೋದು ಅಂತ ಪದಾರ್ಥ ಉಂಟು, ಕೋಳಿ ಪದಾರ್ಥ ಉಂಟು, ಸುಕ್ಕ ಉಂಟು. ಆಮೇಲೆ ನಿನ್ನೆ ಮಾಡಿದ ನಂದು ಏನು ಕೋ ಚಿಕನ್ ಪುಳಿ ಮುಂಚಿ ಉಂಟು. ಹಾಗೆ ಚಿಕನ್ನ ಏನು ಚಿಕನ್ ಪಾರ್ಟಿ ಮಾಡ್ಬೋದು ಇವತ್ತು. ಅದು ಸಮಿತಿ
ಏ
ಕಟ್ ಮಾಡ್ಬೋಡ ಟೀಚರ್ ಅವರ
ಆಹಾ, ಮಿಸ್ಸೇ ಕಟ್ ಮಾಡಿ ಕೊರ್ಪೇರು ಮಾತಾ ಟೀಚರಿಗೆ.
ಕೊಡ್ಬೇಡ.
ಖುಷಿಯ ಟೀಚರಿಗೆ ಒಂದು ತುಂಡು ಮಲ್ಲಿಗೆ ಕೊಟ್ಟದ್ದು. ನಿನ್ನೆ ಅವರು ಮಲ್ಲಿಗೆ ಹೂ ತಂದಿದ್ರಲ್ವಾ. ನನಗೆ ಇವಾಗ ಇಲ್ಲಿಗೆ ಕೂಡ ಹೋಗ್ಲಿಕ್ಕಿಲ್ಲಲ್ಲ, ನಾನು ಮನೆಯಲ್ಲೇ ಅಲ್ವಾ. ಮನೆಯಲ್ಲಿ ಮುಡಿದು ಹಾಳು ಮಾಡೋದು ಯಾಕೆ ಅಂತ ಮುಡಿತೆ ನಾನು, ಸ್ವಲ್ಪ ಉಂಟು.
ಒಂದು ಕೈಟೆ ಕಟ್ಟದಿನ.
ಹ್ಮ್. ಒಳ್ಳೆ ಪರಿಮಳ ಉಂಟು ಮಾತ್ರ ಇದು ಮಲ್ಲಿಗೆ. ಹಾಗೆ ಅವಳ ಟೀಚರಿಗೆ. ನಿಕ್ಕೆ ಜ್ವರ ಆತ ಜೆಪ್ಪು ಜ್ವರದವನು ಇವಾಗ ಎದ್ದಿದ್ದಾನೆ. ಕುಜೆ ಪುರದಿಯನಾ?
ಕೈಟೆ ಬತ್ತಾನ ಐಬಕ್ಕ ನೆನಪಾಪುಜನ.
ಹ್ಞೂ ಯೋಗ ಬೋರ್ಡ್ ಬಂಡದ ಓದೆ ತೊಂಡೆ ಓ ಮಂದ್ರೆ ತೊಂಡೆ ಕವರ್ ಮಾಡ್ದು ಜನರಿದೆ ತಗೋ. ಅವಳಿಗೆ ಇವತ್ತು ಸ್ಕೂಲಲ್ಲಿ ಯೋಗ ಉಂಟಂತೆ, ಯೋಗ.
ಮಾತಾಡಿದ್ರ ತೆಂಗ ಆ ಕ್ಲಾಸ್ ಹೋಗಲ್ಲ.
ಹಾಂ ತಗೋ. ಹಾಂ, ಗಂಟೆ ಹನ್ನೆರಡು ಆಯಿತು. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಸಮಿತಿಗೆ ನಿದ್ದೆ ಬಂತು. ಸಮಿತಿಗೆ ಒಬ್ಬನೇ ಇದ್ರೆ ಬೋರ್ ಆಗ್ತದೆ ತುಂಬ. ಮತ್ತೆ ಅವನಿಗೆ ಕೆಮ್ಮು ಅಂತ ನಾನು ಕಳಿಸ್ಲಿಲ್ಲ. ಒಮ್ಮೊಮ್ಮೆ ಹಾಗೆ ಸ್ಕೂಲಿಗೆ ಕಳಿಸಿದ ನಂತರ ಅವರು ಮತ್ತೆ ರಿಟರ್ನ್ ಕಳಿಸ್ತಾರೆ ಹುಷಾರಿಲ್ಲದಿದ್ರೆ. ಹಾಗಾಗಿ ಅದೊಂದು ರಿಸ್ಕ್ ಬೇಡ ಅಂತ ನಾನು ಕಳಿಸದೆ ಇವಾಗ ಮಲಗಿದ್ದಾರೆ. ನಾನು ಇವತ್ತು ಪದಾರ್ಥ ಎಲ್ಲ ಉಂಟು, ಚಿಕನ್ ಉಂಟು. ಹಾಗಾಗಿ ಇವತ್ತು ಪದಾರ್ಥ ಏನು ಮಾಡಲಿಕ್ಕಿಲ್ಲ. ಇವತ್ತು ಬೆಳಗಿನಿಂದಲೇ ಫ್ರೀ ನಾನು. ಬೆಳಗಿನ ತಿಂಡಿ ಮಾಡಲಿಲ್ಲ ನಾನು. ಪದಾರ್ಥ ಉಂಟು, ಅನ್ನ ಉಂಟು. ಅನ್ನ ನಾನು ಅನ್ನ ಸ್ವಲ್ಪ ಬೆಳಿಗ್ಗೆ ಸ್ಕೂಲ್ ಸ್ಕೂಲಿಗೆ ಅಂತ ಖುಷಿಗೆ ಇಟ್ಟಿದ್ದೆ, ಅದು ಉಂಟು. ಹಾಗೆ ನಾನು ಚಿಕನ್ ಪೀಸಸ್ ಎಲ್ಲ ನೋಡಿ, ಇದು ಪದಾರ್ಥದಲ್ಲಿದ್ದ ಚಿಕನ್ ಪೀಸ್ ಇದೆಲ್ಲ ತೆಗೆದು ಸಪ್ರೇಟಾಗಿ ತೆಗೆದಿಟ್ಟಿದ್ದೇನೆ. ನನಗೆ ಪದಾರ್ಥದಲ್ಲಿರುವ ಚಿಕನ್ ಇಷ್ಟ ಆಗುವುದಿಲ್ಲ. ಮತ್ತು ನನಗೆ ನಾನು ಜಾಸ್ತಿ ಚಿಕನ್ ಪೀಸ್ ತಿನ್ನುವುದಿಲ್ಲ, ನನಗೆ ಇಷ್ಟ ಆಗುವುದಿಲ್ಲ. ಹಾಗೆ ನಾನು ತೆಗೆದು ಇದರಲ್ಲಿ ಏನಾದರೂ ರೆಸಿಪಿ ಮಾಡಬೇಕು ಅಂದಿದ್ದೇನೆ. ಇವಾಗಲ್ಲ, ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಥರ ಏನಾದರೂ ಮಾಡಬೇಕು ಅಂತ. ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ಅದು ಯಾವ ರೀತಿ ಏನು ಮಾಡ್ತಾ ಇದ್ದೇನೆ ಅಂತ. ಹಾಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.